ಇವತ್ತು ನೆಲ್ಲಿಕಟ್ಟೆ ಶಾಲೆಯಲ್ಲಿ ಎರಡು ಸಾವಿರದ ಎರಡು ಸಾವಿರನೇ ಇಸ್ವಿಯಲ್ಲಿ ಪ್ರಥಮ ಬಾರಿಗೆ ಈ ಸಂಸ್ಥೆಯಲ್ಲಿ ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು, ಶಾಲಾ ಶಿಕ್ಷಕರು ಹಾಗೂ ಎಲ್ಲರೂ ಊರಿನವರು ಸೇರಿಕೊಂಡು ಒಂದು ಶಾರದಾ ಮಹೋತ್ಸವ ಪ್ರಾರಂಭ ಮಾಡಬೇಕೆನ್ನುವಂಥ ಚಿಂತನೆಯನ್ನು ಇಟ್ಕೊಂಡು ಆ ದಿನ ಇಲ್ಲಿ ಶಾರದಾ ಮೂರ್ತಿಯ ಪ್ರತಿಷ್ಠಾಪನೆ ಮಾಡುವುದಂತ ತೀರ್ಮಾನ ಮಾಡಿ ಅದೇ ವರ್ಷ ಪ್ರಥಮ ವರ್ಷದ ಶಾರದೋತ್ಸವ ಕಾರ್ಯಕ್ರಮವನ್ನು ಮಾಡಿದರು. ಅದರಲ್ಲಿ ಸ್ಥಾಪಕ ಅಧ್ಯಕ್ಷರಾಗಿ ಸತ್ಯನಾರಾಯಣ ಶೇಟ್ ಅವರು ಹಾಗೂ ಕಾರ್ಯದರ್ಶಿಯಾಗಿ ಅಶ್ ಅಶ್ವಿನ್ ಕುಮಾರ್ ಅವರು ಹಾಗೂ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದಂಥ ಪ್ರಭಾಕರ್ ಶೆಟ್ಟರ ನೇತೃತ್ವದಲ್ಲಿ ಆ ಕಾರ್ಯಕ್ರಮ ಎಲ್ಲ ಸಮಿತಿಯ ಸದಸ್ಯರು ಸೇರಿ ಒಗ್ಗಟ್ಟಿನಿಂದ ಮಾಡ್ತಾ ಬಂದರು. ಅಂದಿನಿಂದ ಇಂದಿನವರೆಗೆ ಇಪ್ಪತ್ತ ಐದನೇ ವರ್ಷಕ್ಕೆ ನಾವು ಕಾಲಿಡುವಂಥ ಸಂದರ್ಭ. ಇದರ ಮಧ್ಯೆ ಮೂರು ವರ್ಷದ ನನಗೆ ನಂತರ ನಾನು ಈ ಶಾರದೋತ್ಸವ ಸಮಿತಿಯ ಅಧ್ಯಕ್ಷನಾದೆ. ಶಂಕರ್ ಶೆಟ್ ಅವರು ನಮ್ಮ ಜೊತೆ ಕಾರ್ಯದರ್ಶಿಯಾಗಿ ಭಾಳಷ್ಟು ನಾವಿಬ್ಬರು ಸೇರಿ ಇಡೀ ತಂಡವನ್ನು ಕಟ್ಟಿಕೊಂಡು ನಮ್ಮೆಲ್ಲ ಅದರೊಂದಿಗೆ ಹಳೆ ವಿದ್ಯಾರ್ಥಿಯ ಸಂಘದ ಅಧ್ಯಕ್ಷರು ಎಲ್ಲರೂ ಸೇರಿ ಶಾಲೆಯ ಕಾರ್ಯದರ್ಶಿಯವರು ಹಾಗೂ ನಮ್ಮ ಹಳೆ ಶಾಲೆಯ ಅಧ್ಯಾಪಕ ವೃಂದದವರು ಎಲ್ಲರೂ ಸೇರಿಕೊಂಡು ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಬಂದೆವು. ದಶಮಾನೋತ್ಸವ ಸಂದರ್ಭದಲ್ಲಿ ನಾವು ಈ ಶಾಲೆ ಈ ಶಾರದೋತ್ಸವಕ್ಕೆ ಒಂದು ಕಾಯಕಲ್ಪ ಕೊಡಬೇಕು, ಇಡೀ ನಮ್ಮ ಈ ಭಾಗದಲ್ಲಿ ಒಂದು ಉತ್ತಮವಾದ ಶಾರದೋತ್ಸವವಾಗಿ ಮೂಡಬೇಕು ಬರ್ ಬಂದಿದೆ ಎಂದು ಎನ್ನುವುದಕ್ಕೆ ದಶಮಾನೋತ್ಸವದ ಸಂದರ್ಭದಲ್ಲಿ ಶಾರದಾ ಮಂಟಪ ಹಾಗೂ ಬಹಳಷ್ಟು ಯಶಸ್ವಿ ಕಾರ್ಯಕ್ರಮವನ್ನು ಮಾಡುವುದರ ಮೂಲಕ ಈ ಭಾಗದಲ್ಲಿ ಒಂದು ಮಾದರಿ ಶಾರದೋತ್ಸವ ಕಾರ್ಯಕ್ರಮವಾಗಿ ಮೂಡಿಬಂತು. ಅದರ ನಂತರ ನಮ್ಮ ಶಾರದೋತ್ಸವ ಸಮಿತಿಯ ಅಧ್ಯಕ್ಷನಾಗಿ ಗಣೇಶ್ ಮೊಗವೀರವರು ಅಲ್ಲ ಕಾಳಿಂಗ್ ಶೆಟ್ಟರವರು ಬಹಳಷ್ಟು ವರ್ಷಗಳ ಕಾಲ ಅವರ ಜೊತೆ ಕಾರ್ಯದರ್ಶಿಯಾಗಿ ಸತ್ಯನಾ ಸತ್ಯನಾರಾಯಣ ದೇವ್ ಶೇಟ್ ಅವರು ಜೊತೆಯಾಗಿ ನಿಂತು ನಮ್ಮ ಶಾರದೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾ ಬಂದರು. ಅದರ ನಂತರ ಅಧ್ಯಕ್ಷರಾಗಿ ಗಣೇಶ್ ಮೊಗವೀರ್ ಮೇಲ್ಬೆ ಮೇಲ್ಬೈಲವರು ಹಾಗೂ ಕೃಷ್ಣಾನಂದ್ ಶೇಟ್ ಕಾರ್ಯದರ್ಶಿಯಾಗಿ ನಮ್ಮ ಕಾರ್ಯಕ್ರಮ ಕಳೆದ ಎರಡು ವರ್ಷದವರೆಗೆ ಅವರು ಮಾಡ್ಕೊಂಡು ಬರ್ತಾಯಿದ್ರು. ಆ ಇಪ್ಪತ್ತನೇ ವರ್ಷದ ಕಾರ್ಯಕ್ರಮದಲ್ಲಿ ನಾವು ಈ ಶಾಲೆಯಲ್ಲಿ ಯಾಗ ಮಂಟಪ ಮಾಡಬೇಕು, ಯಾಕೆಂದರೆ ನಮ್ಮ ಕಾರ್ಯಕ್ರಮದ ಹೋಮ ಹವನ ಮಾಡಲಿಕ್ಕೆ ನಮಗೆ ಯಾಗ ಮಂಟಪ ಇರಲಿಲ್ಲ. ಆ ಸಂದರ್ಭದಲ್ಲಿ ಯಾಗ ಮಂಟಪ ಮಾಡಬೇಕೆನ್ನುವಂಥ ದೃಷ್ಟಿಯಲ್ಲಿ ಎಲ್ಲರೂ ಸೇರಿ ಯಾಗ ಮಂಟಪವನ್ನು ಮಾಡಿದೆವು. ಅನ್ನ ಅನ್ನದಾನ ಪ್ರತಿ ವರ್ಷ ಇರುವುದರಿಂದ ನಮಗೆ ಅಡಿಗೆ ಕೋಣೆಯ ಅವಶ್ಯಕತೆ ಇರುವುದರಿಂದ ಒಂದು ಪಾಕಶಾಲೆಯನ್ನು ಕ ಸಹ ನಿರ್ಮಾಣ ಮಾಡಿದ್ದೆವು. ಇದೆಲ್ಲ ನಮ್ಮ ಗರಿಮೆ, ಈ ಶಾರದೋತ್ಸವ ಸಮಿತಿಯ ಗರಿಮೆ. ಅದರ ನಂತರ ಅಧ್ಯಕ್ಷರಾದವರು ನನ್ನ ಆತ್ಮೀಯರು, ನನ್ನ ಜೊತೆ ಕಾರ್ಯದರ್ಶಿಯಾದಂಥ ಶಂಕರ್ ಶೆಟ್ ಅವರು, ಅವರ ಜೊತೆ ಕಾರ್ಯದರ್ಶಿಯಾಗಿ ಸುಬ್ರಹ್ಮಣ್ಯ ನಾಯಕ್ ಅವರು ಇದರ ಜವಾಬ್ದಾರಿಯನ್ನು ಹೊತ್ಕೊಂಡ್ರು. ಅವರ ನಂತರ ಇವತ್ತು ನಾವು ಅವರ ನೇತೃತ್ವದಲ್ಲಿ ರಜತೋತ್ಸವ ರಜತ ಸಂಭ್ರಮ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇವತ್ತು ಶಾರದೋತ್ಸವ ಈ ರೀತಿ ಈ ಭಾಗದಲ್ಲಿ ಬೆಳೀಲಿಕ್ಕೆ ಇಲ್ಲಿಯ ಊರವರ ಒಗ್ಗಟ್ಟು, ಶಾಲೆಯವರ ಪ್ರೋತ್ಸಾಹ, ಅಧ್ಯಾಪಕ ವೃಂದದವರ ಸಹಕಾರ, ವಿಶೇಷವಾಗಿ ಹಳೆ ವಿದ್ಯಾರ್ಥಿ ಸಂಘದವರು, ಹಳೆ ವಿದ್ಯಾರ್ಥಿಗಳು ಹಾಗೂ ಶಾರದೋತ್ಸವ ಸಮಿತಿಯಲ್ಲಿ ಇರುವಂಥ ಎಲ್ಲ ಗೌರವಾನ್ವಿತ ಸದಸ್ಯರು ಹಾಗೂ ಊರಿನ ಎಲ್ಲ ಮಾನೀಯರು, ಊರಿನ ಶಾರದೋತ್ಸವ ಭಕ್ತಾಭಿಮಾನಿಗಳು, ಬೇರೆ ಬೇರೆ ಕಡೆ ನಮಗೆ ಪ್ರೋತ್ಸಾಹ ನೀಡಿದಂಥ ಹೊರ ರಾಜ್ಯ, ಇಡೀ ನಮ್ಮ ಇದು ರಾಜ್ಯ ಅಂತ ಹೇಳಲಿಕ್ಕೂ ಸಾಧ್ಯ ಇಲ್ಲ, ಯಾಕೆಂದರೆ ಬೇರೆ ಬೇರೆ ರಾಜ್ಯದಿಂದ ಸಹ ನಮಗೆ ಪ್ರೋತ್ಸಾಹ ನೀಡಿದಂಥ, ಯಾಕೆಂದರೆ ಬಾಂಬೆ ಆ ಕಡೆ, ಹೈದರಾಬಾದ್ ಆ ಕಡೆ ಇರುವವರು ಸಹ ತುಂಬ ಸಹಾಯ ಮಾಡಿದ್ದಾರೆ. ಎಲ್ಲರೂ ಕೂಡ ಸೇರಿ ಇವತ್ತು ಈ ಶಾರದೋತ್ಸವ ಈ ಉಡುಪಿ ಜಿಲ್ಲೆಯಲ್ಲಿ, ಈ ಕುಂದಾಪುರ ತಾಲೂಕಿನಲ್ಲಿ, ಈ ನೆಲ್ಲಿಕಟ್ಟೆಯಲ್ಲಿ ಭಾಳಷ್ಟು ಒಂದು ಮಾದರಿ ಶಾರದೋತ್ಸವವಾಗಿ ಇಲ್ಲಿ ಪ್ರಾರಂಭವಾಗಿದೆ. ಇದರ ಯಶಸ್ಸಿಗೆ ನಮ್ಮ ಏಕೈಕ ಕಾರಣ ನಮ್ಮೆಲ್ಲರ ಒಗ್ಗಟ್ಟು. ಈ ಒಗ್ಗಟ್ಟು ಇರುವುದರಿಂದ ಈ ಶಾರದೋತ್ಸವಕ್ಕೆ ಇವತ್ತಿನವರೆಗೆ ಯಾವುದೇ ಕಳಂಕ ಬರದೆ, ಯಾವುದೇ ಗುಂಪುಗಾರಿಕೆ ಇಲ್ಲದೆ, ಯಾವುದೇ ಸಮಸ್ಯೆ ಬರದೆ ಎಲ್ಲರೂ ಒಟ್ಟಾಗಿ ಈ ಶಾರದಾ ಮಾತೆಯನ್ನು ಶಾರದೋತ್ಸವ ಮಾಡುವುದರ ಮೂಲಕ ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತು ರಜತ ಸಂಭ್ರಮದ ಕಾರ್ಯಕ್ರಮ, ಇದರ ಹಿಸ್ಟ್ರಿಯನ್ನು ಈಗಾಗಲೇ ನಿಮ್ಮಲ್ಲಿ ಹೇಳಿದ್ದೇನೆ. ಈಗ ನಮ್ಮ ಈ ಮುಂದಿನ ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ತಮ್ಮ ಸಹಕಾರ ಬೇಕಾಗ್ತದೆ. ನಾವು ಈಗಾಗಲೇ ಎರಡು ಮೂರು ತಿಂಗಳ ಹಿಂದೆ ನಾವು ರಜತ ಸಂಭ್ರಮದ ಸಮಿತಿ ರಚನೆ ಮಾಡುವುದರ ಮೂಲಕ ರಜತ ಸಂಭ್ರಮದ ನೇತೃತ್ವವನ್ನು, ಅಧ್ಯಕ್ಷತೆಯನ್ನು ನಾನು ವಹಿಸಿಕೊಳ್ಳುವುದರ ಮೂಲಕ ರಜತ ಸಂಭ್ರಮದ ಕಾರ್ಯದರ್ಶಿಯಾಗಿ ನವೀನ್ ಶೆಟ್ಟರವರು ನಮ್ಮೊಂದಿಗೆ ಕೈ ಜೋಡಿಸುವುದರ ಮೂಲಕ ರಜತ ಸಂಭ್ರಮದಲ್ಲಿ ನಾವು ಸಾಧಾರಣ ಹದಿನೈದು ಸದಸ್ಯರನ್ನು ಹೊಂದಿದ್ದು, ನಮ್ಮ ಗೌರವಾಧ್ಯಕ್ಷರು ಇರುವ ಇರುವ ಗೌರವಾಧ್ಯಕ್ಷರ ನೇತೃತ್ವದಲ್ಲಿ ಹಾಗೂ ಹಳೆ ವಿದ್ಯಾರ್ಥಿಗಳ ಅಧ್ಯಕ್ಷರ ಅಧ್ಯಕ್ಷರಾದಂಥ ಸತೀಶ್ ಶೆಟ್ಟರು, ಕಾರ್ಯದರ್ಶಿಯಾದಂಥ ಮಂಜುನಾಥ್ ಶೆಟ್ಟರು ಹಾಗೂ ಎಲ್ಲ ಹಳೆ ವಿದ್ಯಾರ್ಥಿಗಳ ನೇತೃತ್ವದಲ್ಲಿ ಇವತ್ತು ಈ ಶಾಲೆಯ ಕಾರ್ಯದರ್ಶಿಯವರಾದಂಥ ಉದಯ್ ಕುಮಾರ್ ಶೆಟ್ಟರು ಹಾಗೂ ಶಾಲೆಯ ಆಡಳಿತ ಮಂಡಳಿಯವರು ಹಾಗೂ ಎಲ್ಲ ಅಧ್ಯಾಪಕ ವೃಂದದವರ ಸಹಕಾರದಿಂದ ಇವತ್ತು ಈ ಕಾರ್ಯಕ್ರಮ ಯಶಸ್ಸಿಗೆ ಕಾರಣಿಯಾಗ್ತಾ ಇದೆ. ನಮಗೆ ಇನ್ನಿರುವುದು ಕೇವಲ ಎರಡು ಮೂರು ದಿನ ಪ್ರಾರಂಭಕ್ಕೆ ನಾವು ಎರಡು ಮೂರು ದಿನದಲ್ಲಿ ಇನ್ನಷ್ಟು ಭಾಳಷ್ಟು ತಯಾರಿ ಮಾಡಿಕೊಳ್ಬೇಕಾಗ್ತದೆ. ಭಾಳಷ್ಟು ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೇವೆ. ತಮ್ಗೆ ಗೊತ್ತಿದೆ, ತಮಗೆ ಎಲ್ರಿಗೂ ಕೂಡ ನಾನು ಪ ನಮ್ಮ ಕಾರ್ಯಕ್ರಮದ ಪಟ್ಟಿಯನ್ನು ನೀಡಿದ್ದೇನೆ, ಆಮಂತ್ರಣವನ್ನು ಕೊಟ್ಟಿದ್ದೇನೆ. ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ಆ ಮೂರು ದಿನದ ಮುಂಚಿತವಾಗಿ ನಮ್ದು ಏನೆಲ್ಲ ಕೆಲಸ ಆಗಬೇಕಿತ್ತು ಅದು ಪ್ರಥಮತವಾಗಿ ಯಶಸ್ವಿ ಆಗಬೇಕಾಗ್ತದೆ. ಪ್ರಥಮತವಾಗಿ ತಮ್ಮ ಪ್ರಚಾರ ಭಾಳಷ್ಟು ಯಶಸ್ವಿ ಕೊಡಬೇಕಾಗ್ತದೆ. ತಾವು ನಮ್ಮ ಕಾರ್ಯಕ್ರಮದ ಬಗ್ಗೆ ಶ್ರೇ ನಮಗೆ ಶುಭ ಹಾರೈಸಿ ನಮ್ಮ ಕಾರ್ಯಕ್ರಮ ಯಶಸ್ಸಿಗೆ ಭಾಳಷ್ಟು ನಮ್ಮೊಂದಿಗೆ ಕೈ ಜೋಡಿಸಿ ಪ್ರಚಾರ ಕೊಟ್ಟರೆ ನಮಗೆ ಭಾಳಷ್ಟು ತುಂಬ ಖುಷಿ ಆಗ್ತದೆ. ಈ ಕಾರ್ಯಕ್ರಮ ಮತ್ತಷ್ಟು ಯಶಸ್ಸಿಗೆ ಕಾರಣ ಆಗ್ತದೆ. ಆ ನೆಲೆಯಲ್ಲಿ ನಮ್ಮ ನಾವು ಎಲ್ಲರೂ ಸೇರಿ ಇವತ್ತು ನಿಮ್ಮೊಂದಿಗೆ ಮಾತನಾಡ್ತಾ ಇದ್ದೇವೆ. ನಮ್ಮದು ಕಾರ್ಯಕ್ರಮ ಒಂಬತ್ತನೇ ತಾರೀಕಿಗೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಶ್ರೀರಾಮ ಮಂದಿರ ರಾಮ ಮಂದಿರದಲ್ಲಿ ಮೂರ್ತಿಯನ್ನು ತಂದು ಅಲ್ಲಿ ಪೂಜೆ ಮಾಡುವುದರ ಮೂಲಕ ಈ ಶಾರದಾ ಮಂಟಪಕ್ಕೆ ಭವ್ಯ ಮೆರವಣಿಗೆ ಮೂಲಕ ಈ ಮೂರು ನಮ್ಮ ಶಾರದೋತ್ಸವ ಪ್ರತಿಷ್ಠಾಪನೆಯನ್ನು ಮಾಡ್ತಾ ಇದ್ದೇವೆ. ಅದರ ನಂತರ ಮೂರು ದಿನ ದುರ್ಗಾ ಹೋಮ ಇರ್ತದೆ. ಕಂಟಿನ್ಯೂ ಮೂರು ದಿನ ಮಧ್ಯಾಹ್ನ ದುರ್ಗಾ ಹೋಮ ಇರ್ತದೆ. ಮೂರು ದಿನ ಒಂದು ದಿನ ಚಂಡಿಕಾ ಹೋಮ ಇರ್ತದೆ. ಹನ್ನೊಂದನೇ ತಾರೀಕಿಗೆ ಚಂಡಿಕಾ ಹೋಮದ ದಿನ ಪೂರ್ಣಾಹುತಿಗೆ ನಮ್ಮ ಪೂಜ್ಯರಾದಂಥ ಪೇಜಾವರ ಶ್ರೀ ಶ್ರೀಗಳು ಆಗಮಿಸುವುದರ ಮೂಲಕ ಅವರ ಪಾದ ಕಮಲಗಳು ನಮ್ಮ ಈ ಕ್ಷೇತ್ರಕ್ಕೆ ಬರುವುದರ ಮೂಲಕ ಅವರು ಪೂರ್ಣಾಹುತಿಯಲ್ಲಿ ಪಾಲ್ಗೊಳ್ಳುವಂಥದ್ದು ಕೂಡ ಈ ಭಾಗದ ಜನರ ಹಾಗೂ ಭಕ್ತಾದಿಗಳ ನಮ್ಮೆಲ್ಲರ ಸೌಭಾಗ್ಯ ಎಂದು ಹೇಳಲಿಕ್ಕೆ ಹೆಮ್ಮೆ ಪಡ್ತೇನೆ. ಅವರು ನಮ್ಗೆ ಸಿಕ್ಕಲಿಕ್ಕೆ ಕಾರಣ ನಾವು ಸಿಗ್ತಾರೆ ಅಂತ ಎಣಿಸ್ಲಿಲ್ಲ. ಅವರು ಅಯೋಧ್ಯೆಗೆ ಹೋಗುವವರಿದ್ದಾರೆ. ಆ ದಿನ ಮುಂಚಿನ ದಿನ ಬರುವವರು ಆ ದಿನ ನಮ್ಮ ಕಾರ್ಯಕ್ರಮಕ್ಕೋಸ್ಕರ ಮುಕ್ಕಾಲು ಗಂಟೆ ಒಂದು ಗಂಟೆ ಈ ಕಾರ್ಯಕ್ರಮಕ್ಕೋಸ್ಕರ ಇದ್ದು ಈ ಕಾರ್ಯಕ್ರಮ ಪೂರೈಸಿ ಪುನಃ ಅಯೋಧ್ಯೆ ಅವರ ಕಾರ್ಯಕ್ರಮಕ್ಕೆ ಹೋಗ್ತಾರೆ. ಅದು ನಮಗೆ ಬಹಳಷ್ಟು ಖುಷಿ ಕೊಟ್ಟಿದೆ, ಮತ್ತಷ್ಟು ಹುಮ್ಮಸ್ಸು ಕೊಟ್ಟಿದೆ. ನಮಗೆ ನಮ್ಮ ಶಾರದೆ ಈ ಭಾಗದಲ್ಲಿ ಬಹಳಷ್ಟು ಪ್ರಸಿದ್ಧಿ ಪಡೆದಿದ್ದಾಳೆ. ಅದಾದ ನಂತರ ಐದು ದಿನ ನಮ್ಮ ಈ ಇದೇ ಬ ಇದರಲ್ಲಿ ಶಾರದಾ ಮಂಟಪದಲ್ಲಿ ಇದೇ ಗ್ರೌಂಡಿನಲ್ಲಿ ಐದು ದಿನ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಇದೆ. ಅನ್ನ ಸಂತರ್ಪಣಾ ಕಾರ್ಯಕ್ರಮ ಬಹಳಷ್ಟು ಶ್ರೇಷ್ಠ ಕಾರ್ಯಕ್ರಮ. ಅದನ್ನು ಸತತವಾಗಿ ಐದು ದಿನವೂ ಕೂಡ ನಡೆಸ್ಕೊಂಡು ಹೋಗ್ತಾ ಇದ್ದೇವೆ. ಅದರೊಂದಿಗೆ ರಾತ್ರಿ ಪ್ರಥಮ ರಾತ್ರಿ ಪ್ರಥಮ ದಿನದ ರಾತ್ರಿಯಲ್ಲಿ ನಮ್ಮ ಇದು ದೀಪ ನಮಸ್ಕಾರ ಕಾರ್ಯಕ್ರಮ ಇದೆ. ಅದು ಕೂಡ ಒಂದು ವಿಶೇಷ ಪೂಜೆ. ಆ ಕಾರ್ಯಕ್ರಮ ಕೂಡ ನಮ್ಮ ಭಕ್ತಾದಿಗಳಿಂದ ನಡೀತದೆ. ಅದರ ನಂತರ ಮೂರು ದಿನ ರಂಗಪೂಜೆ, ರಾತ್ರಿಗೆ ರಂಗಪೂಜೆ, ದೇವಿಗೆ ವಿಶೇಷವಾದ ರಂಗಪೂಜೆ ಕಾರ್ಯಕ್ರಮ ಇದೆ. ಅದರೊಂದಿಗೆ ಮಹಾಪೂಜೆ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮಾಡ್ತಾ ಬಂದಿದ್ದೇವೆ. ಅದರೊಂದಿಗೆ ವಿಶೇಷವಾಗಿ ಇಲ್ಲಿ ತಾವು ಆಲೋಚನೆ ಮಾಡಬೇಕು, ಎಲ್ಲಿ ಶೃಂಗೇರಿ ನಮ್ಮ ಸನ್ನಿಧಿ, ನಮ್ಮ ಮೂಲಸ್ಥಾನ ಶೃಂಗೇರಿಯಲ್ಲಿ ಏನೆಲ್ಲ ಸೇವೆಗಳಾಗ್ತೇವೆ, ಆ ಎಲ್ಲ ಸೇವೆಗಳು ಕೂಡ ಐದನೇ ದಿನದಲ್ಲಿ, ಐದು ದಿನ ನಮ್ಮ ಈ ಐದು ದಿನದಲ್ಲಿ ನಮ್ಮ ಈ ಶಾರದಾ ಮಂಟಪದಲ್ಲೂ ಕೂಡ ಆಗ್ತದೆ. ಅಂದರೆ ಮಕ್ಕಳಿಗೆ ಪ್ರಥಮತವಾಗಿ ಅಕ್ಷರಾಭ್ಯಾಸವನ್ನು ಸಹ ಈ ಕಾ ಶಾಲೆಯ ಈ ಕಾರ್ಯಕ್ರಮದಲ್ಲಿ ನಾವು ಮಾಡ್ತಾ ಇದ್ದೇವೆ. ಆದ್ದರಿಂದ ನೀವು ಇಲ್ಲಿ ಬರುವಂಥ ಸೇವೆಗಳು ಬೇರೆ ಬೇರೆ ಭಕ್ತಾದಿಗಳು ಬೇರೆ ಬೇರೆ ಹರಕೆಯನ್ನು ಹೊರ್ತಾರೆ. ನಮಗೆ ಈಗಾಗಲೇ ಬಹಳಷ್ಟು ಸೇವೆಗಳು ಬರ್ತದೆ. ಈಗಾಗಲೇ ಪ್ರತಿ ವರ್ಷ ಐವತ್ತರಿಂದ ನೂರು ನೂರೈವತ್ತು ಸೀರೆ ಸೇವೆಯಾಗಿ ಬಂದಂಥ ಉದಾಹರಣೆಗಳು ನಮ್ಗೆ ಭಾಳ ಇದೆ. ಈ ಬಾರಿ ಮತ್ತಷ್ಟು ಜಾಸ್ತಿ ಶ್ರೀ ದೇವಿಗೆ ಸೇರೆ ಸೀರೆ ಹರಕೆ ರೂಪದಲ್ಲಿ ಬರುವಂಥದ್ದು ನಾವು ಕಂಡುಕೊಂಡಿದ್ದೇವೆ. ಅದರೊಂದಿಗೆ ಮತ್ತೆ ಈ ಬಾರಿ ನಾವು ಬೆಳ್ಳಿ ಹಬ್ಬಕ್ಕೆ ಏನು ನಿಮ್ಮ ಸ್ಥಿರ ಕಾಣಿಕೆ ಎಂದು ಕೇಳಿದರೆ, ಏನಾದರೂ ನೆನಪು ನೆನಪು ಬೆಳ್ಳಿ ಹಬ್ಬದ ಸಂದರ್ಭದಲ್ಲಿ ಏನಾದರೂ ನೆನಪಿನ ದೇವಿಗೆ ಕಾಣಿಕೆ ಅಂತ ಕೇಳಿದರೆ, ನಾವು ವಿಶೇಷವಾಗಿ ಒಂದು ಒಳ್ಳೆಯ ಬೆಳ್ಳಿಯ ಪ್ರಭಾವಳಿ ಮಾಡ್ತಾ ಇದ್ದೇವೆ, ಬೆಳ್ಳಿಯ ನವಿಲು ಮಾಡ್ತಾ ಇದ್ದೇವೆ, ಬೆಳ್ಳಿಯ ವೀಣೆ ಆಗ್ತಾ ಇದೆ. ಈ ಹೆಚ್ಚಿನವು ಕೂಡ ಭಕ್ತಾದಿಗಳಿಂದ ಕೊಡ್ತಾ ಇದ್ದೇವೆ ಎನ್ನುವಂಥದ್ದು ಕೂಡ ಹೆಮ್ಮೆ. ಹಾಗೆ ತುಂಬ ನಾನು ಈಗ ಹೇಳಲಿಕ್ಕಿಲ್ಲ, ನೀವು ನಾಡ್ದು ಬಂದು ನೋಡಿದ್ರ ಮೇಲೆ ಗೊತ್ತಾಗ್ಬೋದು. ಈಗಾಗಲೇ ಚಿನ್ನದ ಹಾರಗಳು ಕೂಡ ಸುಮಾರೆಲ್ಲ ಬರ್ತಾ ಇದೆ. ಅಂದರೆ ನನಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ಇಲ್ಲಿ ಒಂದು ಭವ್ಯವಾದ ಶಕ್ತಿ ಇದೆ. ಆ ಅದ್ಭುತ ನೀವೇ ಆಲೋಚನೆ ಮಾಡ್ಬೋದು. ಯಾಕೆಂದರೆ ಇಷ್ಟು ಒಗ್ಗಟ್ಟಾಗಿ ಇಷ್ಟು ದೊಡ್ಡ ಮಟ್ಟದ ಕಾ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕಿದ್ರೆ ಎಲ್ಲ ಭಕ್ತಾದಿಗಳು ಇವತ್ತು ನಮಗೆ ಪ್ರೋತ್ಸಾಹ ಕೊಟ್ಟಿದ್ದರಿಂದ ಆಗ್ತದೆ. ಆ ನೆಲೆಯಲ್ಲಿ ಯಶಸ್ವಿ ಆಗ್ತದೆ ಎನ್ನುವಂಥ ನನ್ನ ಭಾವನೆ. ಇಲ್ಲಿ ಏನೇ ನಾನು ಒಂದು ವಿಶೇಷ ಇಲ್ಲಿನ ಬಗ್ಗೆ ಹೇಳ್ತೇನೆ. ಈ ಶಾರದಾ ಮಂದಿರದಲ್ಲಿ ನಾವು ಪ್ರತಿಷ್ಠಾಪನೆ ಮಾಡೋದ್ರಿಂದ ಇಂದಿನವರೆಗೆ ಇಲ್ಲಿ ಇಡೀ ಈ ಊರಿನ ಸುತ್ತಮುತ್ತ ಅಷ್ಟು ಭಾಗದವರು ಭಕ್ತಿಪೂರ್ವಕವಾಗಿ ತನ್ನೆಲ್ಲ ಮನೆಯ ಒಂದು ವಾರದ ಮುಂಚಿತವಾಗಿ ಇಲ್ಲೆಲ್ಲವನ್ನು ನಾನ್ ವೆಜ್ ಬಿಡುವಂಥ ಕಾರ್ಯಕ್ರಮವು ವಿಶೇಷವಾಗಿ ಈ ಭಾಗದಲ್ಲಿ ಹಮ್ಮಿಕೊಂಡು ಬಂದಿದ್ದಾರೆ. ಪ್ರತಿ ವರ್ಷ ನಡ್ಕೊಂಡು ಬಂದಿದೆ. ಅಂದರೆ ಎಲ್ಲಿ ಭಕ್ತಿ ಇರ್ತದೆ ಅಲ್ಲಿ ಶಕ್ತಿ ಉದ್ಭವ ಆಗ್ತದೆ ಎನ್ನುವಂಥದ್ದು ಪ್ರತೀತಿ. ನೀವು ತಿಳ್ಕೊಂಡಿರ್ಬೋದು, ಇತ್ತೀಚಿನ ಎಲ್ಲ ಶಾರದಾ ಮಂದಿರ ಶಾರದೋತ್ಸವ ಇರ್ಬೋದು, ಒಂದು ಸರಸ್ವತಿಯ ದೇಗುಲದಲ್ಲಿ ಶಾಲೆಯಲ್ಲಿ ಆಗುವಂಥದ್ದು ಬಹಳ ವಿರಳ. ಶಾಲೆಯಲ್ಲಿ ಶಾರದಾ ಮೂರ್ತಿಯನ್ನು ಕೂರಿಸುವಂಥದ್ದು ಬಹಳ ವಿರಳ. ವಿದ್ಯಾದೇವತೆಯಾದಂಥ ಶಾರದೆ ಇವತ್ತು ನೆಲ್ಲಿಕಟ್ಟೆಯಲ್ಲಿ ನೆಲೆಸಿದ್ದಾಳೆ. ನನ್ನ ಅನಿಸಿಕೆ, ನಮ್ಮ ಪುರೋಹಿತರು ನಮ್ಮ ಉಡುಪರು ಹೇಳುವ ಲೆಕ್ಕದಲ್ಲಿ ಮುಂದೊಂದು ದಿನ ಇದು ಶಾರದಾ ಮ ಮಂಟಪ ಅಲ್ಲ, ಶಾರದಾ ಮಂದಿರ ಆಗ್ತದೆ ಎನ್ನುವಂಥದ್ದು ನಮ್ಮ ನಂಬಿಕೆ. ಆ ನೆಲೆಯಲ್ಲಿ ನಮ್ಮ ಈ ನಾಲ್ಕು ದಿನದ ಕಾರ್ಯಕ್ರಮದೊಂದಿಗೆ ವಿಸ.